ಫ್ರೆಂಡ್ಸ್, ಈ ವಿಡಿಯೋ ಕೇವಲ ಕಾಲ್ಪನಿಕ ಮಾತ್ರ, ಯಾರು ಮನಸ್ಸಿಗೆ ಹಚ್ಕೋಬೇಡಿ. ಹಚ್ಕೊಂಡ್ರೆ ನಿಮ್ಮ ಮನಸ್ಸು ಹಾಳಾಗೋಗುತ್ತೆ ಅಷ್ಟೇ. ಸೊ ಯಾರು ಅದಕ್ಕೆ ಹಚ್ಕೋಬೇಡಿ. ಸೊ ಹೇಗಿದ್ದೀರಾ ಫ್ರೆಂಡ್ಸ್? ನಾನಿವತ್ತು ರೋಸ್ಟ್ ಮಾಡಕ್ ಹೋಗ್ತಿರೋದು ಯಾರ ಮೇಲಪ್ಪ ಅಂದ್ರೆ ಒಬ್ಬ ಮಹಾನ್ ಚೂತಿನ ಮೇಲೆ. ಸಾರಿ ಸಾರಿ ಸಾರಿ, ಒಬ್ಬ ಮುತ್ತಿನ ಮೇಲೆ. ಮುತ್ಯ ಮುತ್ಯ ಅನ್ಕೊಂಡು ಜನಗಳನ್ನ ಚೂತ್ಯ ಮಾಡ್ತಾವನಷ್ಟೇ.
चूतिया बनाया तुमको।
ವಯಸ್ಸು ಚಿಕ್ಕದಾದ್ರೂ, ತುಂಬಾ ಚಿಕ್ಕದಾದ್ರೂ ಅದನ್ನ ಮಾತ್ರ ದೊಡ್ಡದು ಮಾಡ್ಕೊಂಡವನು. ಹೇ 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 ಹೇ, ಅಪಾರ್ಥ ಮಾಡ್ಕೋಬೇಡ್ರಪ್ಪ, ಕೀರ್ತಿನ ಹೇಳ್ತಾ ಇರೋದು. ಒಂದು ಗಾದೆ ಮಾತಿದೆ ಅಲ್ವಾ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ, ಅದನ್ನ ಹೇಳಿದ್ದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ವಿಡಿಯೋ ಶುರು ಮಾಡಕ್ ಮುಂಚೆ ಸ್ವಲ್ಪ ಚಪ್ರಿಗಳ ಬಗ್ಗೆ ಹೇಳೋಕೆ ಇಷ್ಟಪಡ್ತೀನಿ. ಇವರು ಇಂಟರ್ನ್ಯಾಷನಲ್ ಚಪ್ರಿಗಳು, ಇವರು ನ್ಯಾಷನಲ್ ಚಪ್ರಿಗಳು. ಇವನು ವಡೆ ಮಾರೋ ಸೆಡೆ ನನ್ನ ಮಗ, ನಮ್ಮ ಸ್ಟೇಟ್ ಚಪ್ರಿ ಇವನು. ಹಾಗೆ ಈ ಮುತ್ಯಾನು ನಮ್ಮ ಲೋಕಲ್ ಚಪ್ರಿ ಕ್ಯಾಟಗರಿಗೆ ಸೇರ್ತಾನೆ. ನಿಮಗೆ ಚಪ್ರಿಗಳ ಬಗ್ಗೆ ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ತೀನಿ ಕೇಳಿ, ಯಾವ್ಯಾವ ಥರದ ಚಪ್ರಿಗಳಿರ್ತಾರೆ ಅಂತ.
ಪ್ಯಾಂಟ್ ಮ್ಯಾಗ ಇರ್ಸಿಂದ ನಡಿತೀರಂದ್ರೆ ಚಪ್ರಿ ಇದಿರಿ ನೀವು. ಜಾತ್ರೆ ಜಾತ್ರೆ ಟೀ ಶರ್ಟ್ ಹಾಕ್ಯಂಡ್ ತಿರುಗಾಡ್ತೀರಂದ್ರೆ ಚಪ್ರಿ ಅದಿರಿ ನೀವು. ಕೈ ಅಡಲ್ ಮಾಡಿ ಆ ಕಡೆ ಈ ಕಡೆ ಗಾಡಿ ಓಡಿಸ್ತೀರಿ ಅಂದ್ರೆ ಚಪ್ರಿ ಅದಿರಿ ನೀವು. ಸಿಕ್ಕ ಸಿಕ್ಕ ಕಾಲೇಜ್ ಮುಂದೋಗಿ ನಿಂತು ಲೈನ್ ಹೊಡಿತಿದ್ದೀರ ಅಂದ್ರೆ ಚಪ್ರಿ ಅದಿರಿ ನೀವು.
JCB ಮೇಲೆ ಹತ್ತಿ ಹೂವು ಸುರಿಸ್ಕೋತೀರಾ ಅಂದ್ರೆ ಚಪ್ರಿ ಆದ್ರಿ ನೀವು. ಗ್ಯಾಂಗ್ ಮಾಡ್ಕೊಂಡು ಹೆಲ್ಮೆಟ್ ಹಾಕ್ತೆ ಬೈಕ್ ಓಡಿಸಿದ್ರಿ ಅಂತ ಅಂದ್ರೆ ಚಪ್ರಿ ಆದ್ರಿ ನೀವು. ಜಾತ್ರೆಲಿ ಜಾತ್ರೆ ಥರ ಕುಣಿದ್ರೆ ಚಪ್ರಿ ಆದ್ರಿ ನೀವು. ಜಾತ್ರೆ ಜಾತ್ರೆ ಎಡಿಟ್ ಮಾಡಿ ಹಾಕ್ತಾ ಇದ್ದೀರಾ ಅಂದ್ರೆ ಚಪ್ರಿ ಆದ್ರಿ ನೀವು. ನಾಲ್ಕು ಚೇಲಾಗಳನ್ನ ಇಟ್ಕೊಂಡು ಓಡಾಡ್ತಾ ಇದ್ದೀರಾ ಅಂದ್ರೆ ಚಪ್ರಿಗಳಾದ್ರಿ ನೀವು. ಈ ಚೂತ್ಯಾನ ಫಾಲೋ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ದೊಡ್ಡ ಚಪ್ರಿ ಆದ್ರಿ ನೀವು.
ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾರಿಗೂ ಒಳ್ಳೇದಾಗಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಚಪ್ರಿಗಳ ಇಂಟ್ರೊಡಕ್ಷನ್ನ. ಮುಂದೆ ವಿಡಿಯೋದಲ್ಲಿ ಇನ್ನೂ ಚೆನ್ನಾಗಿ ಗೆಯ್ಯೋಣ ಬನ್ನಿ.
ಏಯ್, ಚೆನ್ನಾಗಿ ಗೇಯ್ಬೇಕು.
ಯಾರನ್ನ ಸರ್?
ನನ್ನೇ ಕಣಪ್ಪ, ಬಾರಪ್ಪ. ಗೇಯ್ಮೆ ಗೇಯ್ಮೆ ಅಂದ್ರೆ ದುಡಿಮೆ ದುಡಿಮೆ ಕಣಯ್ಯ.
ಗೈಬೇಕು ಸರ್.
ಆ.
ಎಲ್ಲ ಸಿನಿಮಾಗಳಲ್ಲೂ ಒಬ್ನಿರ್ತಾನಂತಲ್ಲ, ನಿನ್ನ ನೋಡ್ತಾ ಇದ್ರೆ ನನಗೆ ಹಂಗೆ ಅನ್ಸುತ್ತೆ. ಹೀರೋನಾ? ಅಲ್ಲ, ವಿಲನ್.
ಮಾಡ್ತಿರೋದೇ ಮಿಂಡ್ರಿ ಗುಟ್ಟದ ಕೆಲಸ, ಆದ್ರೂ ಇಂಥ ಕಿತ್ತೋದು ಶೋಕಿಗೇನು ಕಮ್ಮಿ ಇಲ್ಲ ಗುರು.
ಇಂಥ ಕೆಲಸ ಮಾಡೋರ್ಕ ಕರ್ಕೊಂಬಂದ್ರೆ ನಾನೇ ಎರಡೇ ಪಿಚ್ ಹಾಕ್ಬಿಡ್ತೀನಿ.
ದೇವ್ರಂತೆ ಬೋಸುಡಿ ಮಗ ನೋಡಕೊಳ್ಳೆ ಜಾತ್ರೆಲಿ ಪಾಷಾಣ ಮಾರೋನಿದ್ದಂಗ ಅವನೇ.
ಲೇ, ನಾನ್ ಯಾರು ಗೊತ್ತೇನ್ರೋ? ನಾಯಿ ರಾಣ.
ಹಿಂಗ್ ತಮಗ್ ತಾವೇ ದೇವ್ರು ಅಂತ ಹೇಳ್ಕೊಂಡು ಓಡಾಡೋರ್ಗೆಲ್ಲ ಎಲನ್ ಮಸ್ಕ್ಗೆ ಹೇಳಿ ಅವ್ರನ್ನೆಲ್ಲ ಮಾರ್ಸ್ಗೆ ಕಳಿಸ್ಬಿಟ್ಟು ಬರ್ಬೇಕು.
ದೇವ್ರನ್ನೆಲ್ಲ ಎದುರಾಕೊಳ್ಳೋದು.
ಯಾವ್ದವ್ರ ನೀನು?
ಅಲ್ಲ, ಮೇಲಿಂದ ಹೂವು ಎಸಿತಾ ಇದಾರಲ್ವಾ, ಅದ್ರ ಬದಲು JCB bucket ಆದ್ರೂ ಬಿಟ್ಟಿಲ್ಲ ಅನ್ನೋದೇ ಬೇಜಾರು. ನಮ್ ಡಿ ಬಾಸ್ ಏನಾದ್ರೂ ಆ ಜಾಗದಲ್ಲಿ ಇದ್ದಿದ್ರೆ ಕತೆನೇ ಬೇರೆ ಆಗಿರೋದು. ಒಂದೇ ಏಟು ಮಟಾಶ್.
ಕತ್ತರ್ಸೋಗ್ತ್ಯಾ.
ಖಡ್ಗ ಇವನಂತೆ.
ಬಿಡಕ್ಕಾಗಲ್ಲ ಮೇಡಮ್, ಬಿಡಕ್ಕಾಗಲ್ಲ. ಅದೇ 16 ವರ್ಷದ ಹುಡುಗಿನ ನಾವು ಕರ್ಕೊಂಡು ಹೋಗಿದ್ರೆ ನೀವು ಸುಮ್ಮನೆ ಬಿಡ್ತಾ ಇದ್ರಾ? ರೇಪು, ಕಿಡ್ನಾಪ್ ಅಂತ 20 ಕೇಸ್ ಹಾಕ್ಬಿಟ್ಟು ನಮ್ಮನ್ನ ಹೆಂಗೆಲ್ಲ ರುಬ್ತಾ ಇದ್ರಿ.
ಈ ಮುತ್ಯಗಳು ಪವಾಡ ಮಾಡ್ತಾರೆ ಅಂತ ನಮ್ಮ ಜನ ನಂಬ್ತಾರಲ್ಲ, ಹಾಗಾದ್ರೆ ಕೋವಿಡ್ ಬಂದಾಗ ಎಲ್ಲೋಗಿದ್ರು ಅಂತೀನಿ ಇವರೆಲ್ಲ. ಕೋವಿಡ್ನು ಮಂತ್ರ ಹಾಕಿನೇ ಹೋಗ್ಸಿ ಕೋವಿಡ್ನೇ ಇಲ್ದೇ ಇರೋ ಥರ ಮಾಡ್ಬೋದಿತ್ತಲ್ವೇ?
Note this point, your honour.
ಹಾಗಂತ ನಮ್ಮ ಹಿಂದೂ ಧರ್ಮನ ಕೀಳ್ ಮಟ್ಟದಲ್ಲಿ ನೋಡ್ತಿಲ್ಲ. ನಾನು ಹೇಳ್ತಿರೋದಿಷ್ಟೇ, ದೇವ್ರ ಮೇಲೆ ನಂಬಿಕೆ ಇರಲಿ, ದೇವರ ಹೆಸರಲ್ಲಿ ನಡೆಯೋ ಮೂಢನಂಬಿಕೆ ಬೇಡ ಅಂತ ಅಷ್ಟೆ.
ಯಾವ್ದಾದ್ರು ದೇವ್ರು ಬಟ್ಟೆ ಕೊಡಿ, ಬನ್ನಿ ಕೊಡಿ, ಕಾಚ ಕೊಡಿ ಅಂತ ಕೇಳ್ತಾವ, ನೀವೇ ಯೋಚನೆ ಮಾಡಿ. ಇನ್ ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ನಮ್ಮಪ್ಪ ಇನೋವಾ ಕಾರ್ಗೆ ಟ್ಯಾಕ್ಸ್ ಹಾಕಿರೋನ್ ಗೊತ್ತಾ?
ಈ ಮಲ್ಲಿಕಾರ್ಜುನ್ ಮುತ್ಯ ದಿನದ 24 ಗಂಟೆಯೂ ಬಂದವರಿಗೆ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅದು ಜನ ಹಾಗೂ ದೇವ್ರ ಮೆಚ್ಚುವಂಥ ಕೆಲಸ. ಆದರೆ ನಾನು ಮುತ್ಯ ಪವಾಡ ಮಾಡ್ತೀನಿ, ಭವಿಷ್ಯ ಹೇಳ್ತೀನಿ ಅನ್ನೋದೆಲ್ಲ ನಾನು ಅಲ್ಲ. ಸಂತ ಅಂದರೆ ಹೇಗಿರಬೇಕು? ಅದೇ ನಮ್ಮ uttarakannada ದ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು. ಯಾಕಂದರೆ ಅವರು ಮರಣ ಹೊಂದಿದ ದಿನನೇ ನನಗೆ ಅವ್ರು ಯಾರು ಅಂತ ಗೊತ್ತಾಗಿದ್ದು. ಒಂದು ದಿನ ಮೊಬೈಲ್ ಅಥವಾ ಮೀಡಿಯಾ ಮುಂದೆ ಬಂದಿಲ್ಲ. ಅದು ಬಿಟ್ಟು ಮೊಬೈಲ್ ಯೂಸ್ ಮಾಡಿಕೊಂಡು ಬಿಲ್ಡಪ್ ಕೊಡುವಂಥ ಇಂಥ ಮಲ್ಲಿಕಾರ್ಜುನ ಮುತ್ಯಗಳನ್ನ ನಮ್ಮ ಜನ ನಂಬ್ತಾರಲ್ಲ, ಏನು ಹೇಳೋದಿದಕ್ಕೆ? ಇದೆಲ್ಲ ನೋಡಿ ನನಗನ್ಸೋದಿಷ್ಟೇ, ಜನ ಮರುಳೋ ಜಾತ್ರೆ ಮರುಳೋ ಅಂತ. ಹಾಗೆ ಮುತ್ಯ ಪವಾಡ ಮಾಡ್ತೀನಿ ಅಂತ ಅಂತಾರಲ್ಲ, ಮಳೆನೇ ಆಗದೆ ಜನ ಕುಡಿಯೋ ನೀರೇ ಇಲ್ಲದೆ ಸಾಯ್ತಿದ್ದಾರೆ. ಎಕ್ಸ್ಪೆಷಲಿ ಅವ್ರ ವಾಸ ಆಗಿರೋ ಉತ್ತರ ಕರ್ನಾಟಕದಲ್ಲೇ ನೀರಿಲ್ಲ. ಪವಾಡ ಮಾಡಿ ಮಳೆ ಸುರಿಸ್ಬೋದಲ್ವಾ? ನೆಡೆದಾಡುವ ದೇವರಂತೆ.
ಅಜ್ಜಿ ಲಂಡ್ ಮೇರಾ.
uttarakannada ದ ನೆಡೆದಾಡುವ ದೇವರು ಶ್ರೀ ಶ್ರೀ ಮಲ್ಲಿಕಾರ್ಜುನ ಮುತ್ಯ ಅಂತೆ. ಅದಕ್ಕೆ ಹೇಳೋದು ಗುರು, ಎಜುಕೇಶನ್ is very important ಅಂತ. ಇಂಥ ಸೆಡೆ ನನ್ನ ಮಕ್ಕಳಿಂದಾನೇ ನಮ್ಮ ಕರ್ನಾಟಕ ಎಜುಕೇಶನಲ್ಲಿ 10ನೇ ಸ್ಥಾನದಲ್ಲಿದೆ.
ಏನಪ್ಪ ಕೇಳಿದೆ ಆ ದೇವ್ರನ್ನ? ಏನಪ್ಪ ಕೇಳಿದೆ?
ಈ ದೇವರು ಕೋಪ ಬಂದ್ ಶಾಪ ಕೊಟ್ರೆ ನೀವ್ಯಾರು ಉಳಿಯಲ್ಲ.
ಇಷ್ಟು ಚಿಕ್ಕ ವಯಸ್ಸಿಗೆ ಚೂತ್ಯ ಹೋಗಿ ಮುತ್ಯ ಆಗವನೆ. ಇದಲ್ಲದೆ ಅಣ್ಣ ಬಾಯಲ್ಲಿ ಯಾವಾಗಲೂ ಗುಟ್ಕ ತುಂಬಿಕೊಂಡೇ ಇರ್ತಾನೆ.
ವಿಮಲ್ ಬೋಲೋ ಜುಬಾ ಕೇಸರಿ.
ಮುತ್ಯ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು 4 ಫ್ಯಾನ್ ಪೇಜ್ ಓಪನ್ ಮಾಡ್ಕೊಂಡವನೆ, 4 ಜನ ಚೇಲಗಳನ್ನ ಇಟ್ಕೊಂಡವನೆ. ಅದಲ್ಲದೆ ಇವನ ಅಕೌಂಟಲ್ಲಿ ಕೂಡ ವಿಡಿಯೋಸ್ ಓಪನ್ ಮಾಡಿದ್ರೆ ಬರೀ ಬಿಟ್ಟಿ ಬಿಲ್ಡಪ್ ಕೊಟ್ಕೊಳ್ಳೋದು. ಸುಳ್ಳು ಹೇಳು ಅಂದ್ರೆ ಲಾಲ್ ಬಾಗೆ ನಂದು ಅಂತ ಅವನೇ. ಅಲ್ಲ, ಈ ತರ ಆಲ್ರೆಡಿ ಎಲ್ಲೋ ನೋಡಿದ್ದೀನಿ, ಎಲ್ಲಿ ಅಂತ ಗೊತ್ತಾಗ್ತಿಲ್ಲ. ಓಹೋ ಹೋ ಹೋ, I think ನಮ್ಮ ಬಕೆಟ್ ರಕ್ಷಕ್ನು ಇವನು ಅಭಿಮಾನಿನೇ ಅನ್ಸುತ್ತೆ. ಇಬ್ರು 4 ಜನ ಚೇಲಗಳನ್ನ ಇಟ್ಕೊಂಡವ್ರೆ, 4 ಇನ್ಸ್ಟಾಗ್ರಾಮ್ ಅಲ್ಲಿ ಫೇಕ್ ಅಕೌಂಟ್ ಮಾಡ್ಕೊಂಡವ್ರೆ. ಮತ್ತೆ ಬಿಟ್ಟಿ ಬಿಲ್ಡಪ್ ಅಂತೂ ಇಬ್ರಿಗೂ ಕಡಿಮೆ ಇಲ್ಲ.
ಇವತ್ತು ಅಳ್ಳಾಡ್ಸಕ್ಕಾಗತ್ತ ಸರ್ ಅವ್ರನ್ನ? ಇವತ್ತು ಸಾಮ್ರಾಜ್ಯ ಕಟ್ಬಿಟ್ಟಿದ್ದಾರೆ ಸರ್ ಅವರು.
ಚಾನ್ಸೇ ಇಲ್ಲ, ನೋ ವೇ.
ಈ ನನ್ನ ಮಗ ಬಿಟ್ಟಿ ಬಿಲ್ಡಪ್ ತಗೋಬೇಕು ಅಂತ ಈ ತರ ವಿಡಿಯೋ ಮಾಡ್ಕೊಂಡು ಪೋಸ್ಟ್ ಮಾಡ್ತಾವನೆ.
ಇದೆಲ್ಲ ಅವನ್ ಮಾಡ್ತಾವನೆ ಅನ್ಕೊಂಡ್ರಾ? ಹ್ಞೂ, ಗ್ರಹಗತಿ ಗ್ರಹಗತಿ ಸಂದಾಕಿಲ್ವಂತೆ.
ಇವನ ರಕ್ತದ ಒಳಗಿದೆ ಕೆಟ್ಟತನ, ಪ್ರತಿ ರೋಮದ ಒಳಗಿದೆ ಗಟ್ಟಿತನ.
ಆಕ್ಚುಲಿ ಇದೆಲ್ಲ ಇವನ್ ತಪ್ಪಲ್ಲ ಬಿಡಿ, ಯಾರ್ಯಾರೋ ಫೇಮಸ್ ಆಗಬೇಕು ಅಂತ ಬಟ್ಟೆ ಬಿಚ್ಕೊಂಡು ವಿಡಿಯೋ ಮಾಡೋ ಲೆವೆಲ್ಗೆ ಎಳಿತಾರೆ. ಅವರಲ್ಲಿ ಇವನು ಎಷ್ಟೋ ಬೆಟರ್. ಅಂದ್ರೂ ಚೂತಿಯ ದೊಡ್ಡ ಚಪರಿನೇ.
ಯಾರೇ ಬಂದರು ಎದುರ್ಯಾರೇ ನಿಂತರು.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಏನ್ ಕಾಮಿಷ್ಟ ಅದನ್ರಿ ಇವ, ಗಾಡಿನೂ ಬಿಡಲ್ಲ ಅಂತಾನ, ಗಾಡಿಲಿರೋ ಸೀಟ್ನೂ ಬಿಡಲ್ಲ ಅಂತಾನ.
ನಾನು ಕಣ್ಣೆದ್ರಿಗೆ ಇದ್ರೆ ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಕಾಣದ ದೇವನು ಕಾಯಲು ಮರೆಯನು, ನಂಬು ಮಗುವೆ ಅವನನ್ನು ಹೋರಾಡಲು.
ಆ ಮಗು ಏನಾದ್ರೂ ಒಂದ್ ವೇಳೆ ಕೈ ಜಾರ್ ಬಿತ್ತಪ್ಪ ಅಂತ ಅಂದ್ರೆ ಮುತ್ತಿಯನ್ನ 3 ಕಿಲೋಮೀಟರ್ ತನಕ ಅಟ್ಟಾಡ್ಸ್ಕೊಂಡು ಹೊಡಿತಾರೆ ಅಲ್ಲಿರೋ ಜನ. ಎಲ್ಲಿ ತನಕ ನೀವು ಇಂಥವ್ರನ್ನ ಸಪೋರ್ಟ್ ಮಾಡ್ತಾ ಇರ್ತೀರೋ ಅಲ್ಲಿ ತನಕ ಇವ್ರ ಆಟಗಳನ್ನ ತೋರಿಸ್ತಾನೆ ಇರ್ತಾರೆ. ಮನುಷ್ಯ ದೇವರಾಗೋಕೆ ಸಾಧ್ಯ ಇಲ್ಲ, ನಂಬಿಕೆ ಇರಲಿ, ಮೂಢನಂಬಿಕೆ ಬೇಡ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ. ನಿಮಗೆ ಪಾರ್ಟ್ 2 ಬೇಕು ಅಂತ ಅಂದರೆ ತಪ್ಪದೆ ಹೋಗಿ ಕಮೆಂಟ್ ಹಾಕಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you, take care, bye bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಕಬ್ಬನ ಗದ್ದಲ್ಗಿಣ್ಣು ಪರಂಗಿ ಮರದಲ್ಲಣ್ಣು, ನಿನ್ ಮ್ಯಾಲ ನನ್ ಕಣ್ಣು ಕಮ್ಮಿ, ನಿನ್ ಮದುವೆ ಆಗೋ ನಾನೇ ಕಮ್ಮಿ.
ನೀ ಯಾವ ಸೀಮೆ ಗಂಡ, ನಿನ್ ಮೂತಿ ಇಲ್ಲಿ ಸುಂಡ.
ನಾನೇ ನಿನ್ ಗಂಡ, ನನ್ನ ಹೆಸರೇ ಗುಂಡ.
ಮೈಸೂರ್ಲ.